ದೇವರು ಹೋಗು, ನಿನ್ ರಿಯಲ್ ಲೈಫಲ್ಲಿ ಏನು ಕಲರ್ಸ್ ಇಲ್ಲ, ಒಂದೊಂದು ಸಿನಿಮಾಗೆ ಒಂದೊಂದು ಹೀರೋಯಿನ್ ತಗೋ, ಅವ್ರ ಜೊತೆ ಸಿ ಎಲ್ಲ ಸಿಗುತ್ತಲ್ವ ನಿಮಗೆ. ಇಲ್ಲಿ ನನಗೆ ಅದನ್ನು ಮಾಡಿ ಅಂತ ಡೈರೆಕ್ಟರ್ ಮಾಡಿದಾಗ ಒಂದು ಹುಡುಗಿನ ಲವ್ ಮಾಡು, ಹುಡುಗಿನ ಇದು ಮಾಡು, ಅದು ಒಂದೊಂದು ಸಿನಿಮಾಲಿ ಒಂದೊಂದು ಬೇರೆ ಬೇರೆ ಹೀರೋಯಿನ್ಸ್ ಎಲ್ಲ ಇಷ್ಟು ಎಲ್ಲ ಇಷ್ಟಿಷ್ಟು ಮುದ್ದಾಗಿರುವಂತ ಇಷ್ಟಿಷ್ಟು ಇದಾಗಿರುವಂತ ಹೀರೋಯಿನ್ಸ್, ಇಲ್ಲಿ ನೀನ್ ಪರ್ಫಾರ್ಮೆನ್ಸ್ ತೋರಿಸುವಂತ ದೇವ್ರು ಈ ಕಡೆ ಪುಷ್ ಮಾಡಿ.
ಏನ್ ಮಾತಾಡ್ತಾ ಇದ್ದೀರಾ?
ಸುಮ್ಮನೆ ಒಂದೊಂದು ಸಿನಿಮಾ ಒಂದು ನೀರೇನ್ ಬಿಡಿ, ನಮಗೊಂಚೂರು ಹೊಟ್ಟೆಗೆ.
ಕಾಶಿನಾಥ್ ಸರ್ ಮಗ ಎಷ್ಟು ಡೌನ್ ಟು ಅರ್ತ್, ಒಂಚೂರು ಆಟಿಟ್ಯೂಡ್ ಇಲ್ಲ. ಇವತ್ತು ನಾವು ನೋಡ್ತೀವಿ, ಆ ಸ್ವಲ್ಪ ಸ್ವಲ್ಪ ಇದ್ ಮಾಡಿದ್ರೆ ಹೇಗೆಲ್ಲ ಇರ್ತಾರೆ ಅಂತ ಹೇಳಿ ಒಂದ್ ಮಾತಿದೆ, ತುಂಬಿದ್ ಕೊಡ ತುಳ್ಕೋದಿಲ್ಲ ಅಂತ ಹೇಳಿ. ಅಷ್ಟು ನೀಟಾಗಿ ಸಿಂಪಲ್ ಆಗಿದ್ರು. ನಾನು ಸರ್ ಹಾಯ್ ಸರ್ ಅಂತ ಹಾಯ್. ಅವತ್ತು ಅಷ್ಟೇ ಪರಿಚಯ ಆಗಿದ್ದು. ಸಡನ್ ಫೋಟೋ ಶೂಟ್ಗೆ ಫಸ್ಟ್ ಟೇಕ್ ಅಲ್ಲೇ ನಾನು ಹಣೆಗೆ ಅವರಿಗೆ ಕಿಸ್ ಕೊಡೋದು.
ಸರ್, ಈಗ ನಾವು ಅವಾಗಲೇ ಮಾತಾಡ್ತಾ ಇದ್ವಿ ಒಂದಷ್ಟು ನಿಮ್ಮ ಲೈಫ್ ಜರ್ನಿನ ಮಾತಾಡ್ಸ್ಕೊಂಡು ಸಿನಿಮಾ ಕಡೆ ಅಂತ ಬಂದ್ವಿ. ಸೊ ನಾನು ಅವಾಗಲೇ ಹೇಳ್ತಿದ್ದೆ ಬೆರಳೆಣಿಕೆಯ ಒಂದಷ್ಟು ಸಿನಿಮಾ. ಸೊ ಬರ್ತಾ ಇರೋದು ಒಂದೊಳ್ಳೆ ಕತೆಗಳನ್ನ ನೀವು ಚೂಸ್ ಮಾಡ್ತಾ ಇದ್ದೀರಾ. ಸೊ ಇದರಲ್ಲಿ ನಾನು ಟೀಸರ್ ಅವಾಗಲೇ ನೋಡ್ದಂಗೆ ಒಂದು ಆಕ್ಷನ್ ಕೂಡ ಇದೆ, ಒಂದು ಲವ್ ಇದೆ, ಒಂದು ಇನ್ನೋಸೆನ್ಸ್ ಕೂಡ ಅದರಲ್ಲಿ ಇದೆ. ಬಟ್ ಸಿನಿಮಾ ಟೀಮ್ ಅವ್ರ ಒಟ್ಟಿಗೆ ಮಾತಾಡ್ಬೇಕಾದ್ರೆ ನನಗೆ ಅನ್ಸಿದ್ದು ಇದರಲ್ಲಿ ವಿಲನ್ ಆಗಿ ನಿಮ್ಮನ್ನ ಮಾಡ್ಬೇಕು, ಆಕ್ಟ್ ಮಾಡಿಸ್ಬೇಕು ಅಂತ ಐತಂತೆ, ಆಮೇಲೆ ಹೀರೋ ಆಗಿ ಆಯ್ತಂತೆ. ಗೊತ್ತಿತ್ತ ನಿಮ್ಗಿದು?
ಇಲ್ಲ. ಹೌದಾ?
ಅಂದ್ರೆ ಡೈರೆಕ್ಟರ್ ಒಂದ್ ಒಂದು ಇದಲ್ಲಿತ್ತು, ಇನ್ಯಾರನ್ನೋ ಇದು ಮಾಡ್ಕೊಂಡಿದ್ರು, ನಾನಿನ್ನು ಆವಾಗ ಮೀಟ್ ಆಗಿರ್ಲಿಲ್ಲ. ಸೊ ಇವರನ್ನ ಇಟ್ಕೊಂಡು ಬೇರೆ ತರ ತೋರಿಸಿದ್ರೆ ಹೇಗೆ ಅಂತ ನನ್ನನ್ನು ಫಸ್ಟ್ ಕರೆಸಿ, ಆಮೇಲೆ ಅವ್ರಿಗೆ ಏನ್ ಅನ್ಸ್ತು ಗೊತ್ತಿಲ್ಲ, ಸರ್ ಇಲ್ಲ ಸರ್ ನೀವೇ ಮಾಡಬೇಕು ಅಂತ ಚೇಂಜ್ ಆಯ್ತು.
ಓಕೆ, ನೋಡಿ ಹೆಂಗ್ ಚೇಂಜ್ ಅವರು. ಸಂಧ್ಯಾ ಗೊತ್ತೇ ಇಲ್ಲ ಇದು,
ನಂಗೆ ಗೊತ್ತಿಲ್ಲ. ಸೂರಿ ನನ್ನ ಜೀವನದಲ್ಲಿ ಬಂದ್ಮೇಲೆ ಅಷ್ಟೇ ಗೊತ್ತು, ಅದಕ್ಕಿಂತ ಹಿಂದೆ ಏನಾಯ್ತು ಗೊತ್ತಿಲ್ಲ.
ನಮ್ಗೆ ಪಾಸ್ ಬೇಡ ಅಂತ.
ಹೌದು.
ಎಸ್, ಅಂಡ್ ಇವರ ಜೊತೆ ಮೊದಲನೇ ಸರಿ ಸ್ಕ್ರೀನ್ ಶೇರ್ ನ ಮಾಡ್ತಾ ಇದ್ದೀರಾ, ಹೆಂಗಿತ್ತು? ಸೊ ಎಷ್ಟು ಮಟ್ಟಿಗೆ ಸಾಥ್ ಕೊಟ್ರು ಸಿನಿಮಾದಲ್ಲಿ?
ಆಕ್ಚುಲಿ ಸೂರಿ ಲವ್ ಸಂಧ್ಯೆಗೆ ನಾವು ಡೈರೆಕ್ಟ್ ಆಗಿ ಫೋಟೋ ಶೂಟ್ ದಿನಾನೇ ಮೀಟ್ ಮಾಡಿದ್ವಿ ಇವ್ರನ್ನ. ನಾನು ಹೇಗೆ ಕೂತಿದ್ರು ಅಂದ್ರೆ ತುಂಬಾ ಸಿಂಪಲ್ ಆಗಿ ನಾರ್ಮಲ್ ಆಗಿ ಕೂತಿದ್ರು. ನಾನು ರೆಡಿ ಆಗ್ತಾ ಇದ್ದೆ ಮೇಕಪ್ಗೆ. ಡೈರೆಕ್ಟರ್ ಸರ್ ಬಂದ್ಬಿಟ್ಟು ಮೇಡಮ್ ಹಿಂಗೆ ಅಂತ ನಾನು ಅವ್ರು ಹಾಯ್ ಹೇಗೆ ನಾನು ಅನ್ಕೊಂಡೆ. ಅಂದ್ರೆ ಕಾಶಿನಾಥ್ ಸರ್ ಮಗ ಎಷ್ಟು ಡೌನ್ ಟು ಅರ್ತ್, ಒಂಚೂರು ಆಟಿಟ್ಯೂಡ್ ಇಲ್ಲ. ಇವತ್ತು ನಾವು ನೋಡ್ತೀವಿ, ಆ ಸ್ವಲ್ಪ ಸ್ವಲ್ಪ ಇದು ಮಾಡಿದ್ರೆ ಹೇಗೆಲ್ಲ ಇರ್ತಾರೆ ಅಂತ ಹೇಳಿ ಒಂದ್ ಮಾತಿದೆ, ತುಂಬಿದ್ ಕೊಡ ತುಳ್ಕೋದಿಲ್ಲ ಅಂತ ಹೇಳಿ. ಅಷ್ಟು ನೀಟಾಗಿ ಸಿಂಪಲ್ ಆಗಿದ್ರು. ನಾನು ಹಾಂ ಸರ್ ಹಾಯ್ ಸರ್ ಅಂತ ಹಾಯ್. ಅವತ್ತು ಅಷ್ಟೇ ಪರಿಚಯ ಆಗಿದ್ದು. ಸಡನ್ ಫೋಟೋ ಶೂಟ್ಗೆ ಫಸ್ಟ್ ಟೇಕಲ್ಲೇ ನಾನು ಹಣೆಗೆ ಅವರಿಗೆ ಕಿಸ್ ಕೊಡೋದು, ಫಸ್ಟ್ ಟೇಕ್ ಶಾರ್ಟಲ್ಲಿ ಅನ್ಸುತ್ತೆ. ನಾನು ಡೈರೆಕ್ಟರ್ ಏನ್ ಸರ್ ಇದು, ಮೀಟ್ ಮಾಡಿ ಒಂದ್ ಸೆಕೆಂಡ್ ಆಗಿಲ್ಲ ಆಲ್ರೆಡಿ ಇದನ್ನ ಹೇಳ್ತಿದ್ದೀರಾ ನೀವು ಅಂತ ಹೇಳಿ. ಅಂದ್ರೆ ನಮ್ಮಿಬ್ರು ಕೆಮಿಸ್ಟ್ರಿ ಸಖತ್ತಾಗಿ ವರ್ಕ್ ಆಗೋಯ್ತು. ಆಫ್ the camera ಆಗಿರ್ಲಿ, ಸಿನಿಮಾದಲ್ಲೂ ಆಗಿರ್ಲಿ, ತುಂಬಾನೇ ಚೆನ್ನಾಗಿ ಬಂದಿದೆ. ಸೊ ಆ ಫ್ರೆಂಡ್ಶಿಪ್ ತುಂಬಾನೇ ಚೆನ್ನಾಗಿದೆ.
ಎಸ್, ಅವ್ನ ಕಿಸ್ಸಿಂದ ಅವ್ನ ಕೆಮಿಸ್ಟ್ರಿನೂ ವರ್ಕೌಟ್ ಆಯ್ತು.
ಕಿಸ್ಸಿಂದ.
Yes, I understand, I understand.
ಆ
Yes sir, ಈಗ ಒಂದಷ್ಟು ಸಿನಿಮಾ ನಾನು ಅವಾಗಲೇ ಹೇಳ್ದಂಗೆ ಪ್ರತಿಯೊಂದು ಸಿನಿಮಾ ಒಪ್ಕೊಂಡಾಗ್ಲೂ ಒಂದಷ್ಟು ಪ್ರತಿಯೊಂದು ಸಿನಿಮಾಗೂ ಪ್ರತಿಯೊಂದು ವರ್ಷಕ್ಕೂ ನಮ್ಮ ಮೆಚುರಿಟಿ ಲೆವೆಲ್ ಕೂಡ ಚೇಂಜ್ ಆಗ್ತಾ ಇರುತ್ತೆ. ಅಂಡ್ ನೋಡೋ ಜನಗಳ ಒಂದು ಆ ಒಂದು ಟೇಸ್ಟ್ ಇರುತ್ತಲ್ಲ, ಓಕೆ ನಾನು ಇದನ್ನ ನೋಡಿದ್ದೀನಿ, ನಾನು ಇನ್ನೊಂದೇನೋ ಬೇಕು ನನಗೆ, ಬೇರೆ ಲ್ಯಾಂಗ್ವೇಜಲ್ಲೂ ಇದು ಈ ಥರದ್ದು ನೋಡಿದ್ದೀನಿ ಅಂತ ಅಂದಾಗ ಸೊ ಒಪ್ಕೋಬೇಕಾದ್ರೂ ಒಂದಷ್ಟು ಚಾಲೆಂಜಸ್ ಇರುತ್ತೆ. ನಾನೇನೋ ನಾನು ನನ್ನನ್ನು ಹೊಸದಾಗಿ ನಾನು ತೋರಿಸ್ಕೋಬೇಕು ಅಂತ ಆ ಥರ ಒಂದು ಸ್ಕ್ರಿಪ್ಟ್ ಹುಡುಕೋ ಟೈಮಲ್ಲಿ ಸಿಕ್ಕಿದಂಥ ಸ್ಕ್ರಿಪ್ಟ್ ಎಲ್ಲ ಹಿಂಗೆ ಅಂತ.
ಸಿ, ಅಪ್ಪ ಇದ್ದಾಗ ಬಿಫೋರ್ ನಾವು ಪ್ಲಾನ್ ಮಾಡಿದ್ದು ಹೌದು, ನಾವು ಈ ಥರ ಮಾಡಬೇಕು, ಬೇರೆ ಏನೋ ಕೊಡಬೇಕು, ಬೇರೆ ಏನೋ ಮಾಡಬೇಕು. ಅದಾದಮೇಲೆ ಜೀವನ ಹೆಂಗಾಗೋಯ್ತು ಅಂತ ಹೇಳಿದ್ರೆ ನಮಗೆ ಜೀವನ ಇಲ್ಲ, ನೀನು ತುಂಬ ಪ್ಲಾನ್ ಮಾಡಬೇಡ, ನಿನ್ನ ದಾರಿಯಲ್ಲಿ ಏನು ಬರುತ್ತೆ ಅದನ್ನು ತಗೋ, ನಿನ್ನ ನಿನಗೇನು ಬರುತ್ತೆ ಅದನ್ನೇ ತಗೋ.
ಗೋಲ್
ಆ್ಯಕ್ಚುಲಿ ಯಂಗ್ಸ್ಟರ್ಸ್ಗೆ ಚೂಸ್ ಮಾಡೋ ಅಷ್ಟು ಲಕ್ಸುರಿ ಇರೋಲ್ಲ ಸ್ಕ್ರಿಪ್ಟ್ ವೈಸ್. ಬಟ್ ಆ ದೇವ್ರ ದಯೇನೋ ಏನೋ ಗೊತ್ತಿಲ್ಲ, ಅದಾದ್ಮೇಲೆ ನಾನು ಫಿಕ್ಸ್ ಆಗ್ತೀನಿ, ಇಲ್ಲ ನನ್ನ ದಾರಿಲಿ ಏನು ಬರುತ್ತೆ ನಾನು ಅದು ನನ್ನ ಪ್ರಸಾದ ಅಂತ ತೊಗೊಂಡು ಹೋಗ್ತಿರ್ತೀನಿ, ನಾನು ಇನ್ಮೇಲೆ ಸೆಲೆಕ್ಟ್ ಗಿಲೆಕ್ಟ್ ಅಂತ ಕುತ್ಕೊಳ್ಳಲ್ಲ. ಬಟ್ ಅದಾದಮೇಲೆ ಒಳ್ಳೊಳ್ಳೆ ಡೈರೆಕ್ಟರ್ಸು, ಒಳ್ಳೊಳ್ಳೆ ಕತೆಗಳು, ಒಳ್ಳೊಳ್ಳೆ ಟೀಮ್ಗಳು ಒಂದೊಂದೇ ಸಿಗ್ತಾ ಹೋಗ್ತವೆ. ಅದರಲ್ಲಿ ಎಲ್ಲಿಗೆ ಪಯಣ ಆಗಿರಲಿ, ಸೂರಿ ಲವ್ ಸಂಧ್ಯಾ ಆಗಿರಲಿ, ಅಭಿಮನ್ಯು ಸನ್ ಆಫ್ ಕಾಶಿನಾಥ್ ಆಗಿರಲಿ, ಅದ್ರ ಜೊತೆ ಒಂದೆರಡು ಸೆಲೆಕ್ಟ್ ಮಾಡೋದಕ್ಕೆ ಇನ್ನೊಂದೆರಡು ಆಪರ್ಚುನಿಟೀಸ್ ಅದ್ರ ಜೊತೆ. ಸೊ ಈ ಥರ ಎಲ್ಲ ಆಗ್ತಾ ಹೋಗುತ್ತೆ. ಬಟ್ ಇವಾಗಲೂ ನಾನು ಫಿಕ್ಸ್ ಆಗಿರೋದು ನನ್ನ ದಾರಿಲಿ ಏನು ಬರುತ್ತೆ ನಾನು ಅದಕ್ಕೆ ನನ್ನ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ ಅಂತ. ಸೊ ಆ ಥರ ನೋಡಿದಾಗ I am blessed ಅಂತ ಅನಿಸುತ್ತೆ. ಸೂರಿ ಲವ್ ಸಂಧ್ಯಾ ಆಗಿರ್ಬೋದು, ವೆರಿ ನ್ಯಾಚುರಲಿ ಶಾರ್ಟ್, ತುಂಬ ಪಕ್ಕದ ಮನೆಯಲ್ಲಿ ನಡೆಯುವಂಥ ಒಂದು ಕತೆ. ಡೈರೆಕ್ಟರ್ thanks ಹೇಳಬೇಕು, ಯಾಕಂದರೆ ಆ ಎರಡು ಕ್ಯಾರೆಕ್ಟರ್ಸ್ ನನ್ನ ಅಲ್ಲ, ಇಡೀ ಕತೆನ ಅವ್ರು ಹಾಗೆ ಬರ್ದಿದ್ದಾರೆ. ತುಂಬ ವೆರಿ ನ್ಯಾಚುರಲ್ ಕ್ಯಾರೆಕ್ಟರ್ಸ್. ನಿಮಗೆ ನೋಡ್ತಾ ಹುಡುಗ ನೀವು ಅಲ್ಲ, ಅದ್ರ ಜೊತೆ ನಿಮಗೆ ಪ್ರತಾಪ್ ನಾರಾಯಣ್ ಸ ಅವರ ಕ್ಯಾರೆಕ್ಟರ್ ಆಗಿರ್ಬೋದು, ನನ್ನ ಸಾಕ್ ತಂದೆ ಕ್ಯಾರೆಕ್ಟರ್ ಇರ್ಬೋದು, ಓವರ್ ಆಲ್ ಸಿನಿಮಾದಲ್ಲಿ ಬರೋಂಥ ಎಲ್ಲ ಕ್ಯಾರೆಕ್ಟರ್ಸ್ಗಳು very naturally shot, naturally written.
ಪಕ್ಕದ ಮನೆ ಹುಡುಗಿ, ಪಕ್ಕದ ಮನೆ ಹುಡುಗ. ಹ್ಮ್
So ಅದರಿಂದ ಓವರ್ ಆಲ್ ಸಿನಿಮಾ ಇವು ಅಪೂರ್ವ ಅವ್ರು ಹೇಳ್ದಂಗೆ ನಮಗೆ ಒಂಥರ ಸುಮ್ಮನೆ ನಿಜ ನಮ್ಮ ಜೀವನದಲ್ಲಿ ಇನ್ನೊಂದು ಕತೆ ಒಳಗೆ ಸುಮ್ಮನೆ ಟ್ರಾವೆಲ್ ಮಾಡ್ತಾ ಇದ್ದೀವಿ, ನ್ಯಾಚುರಲ್ ಟ್ರಾವೆಲ್ ಮಾಡ್ತಾ ಇದ್ದೀವಿ, ಹಿಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಶೂಟ್ ಮಾಡಿದ್ದೀವಿ.
ಹ್ಮ್ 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 ಹ್ಮ್
ಏ ತುಂಬಾ ಆಗಿದೆ ಆ ತರದೆಲ್ಲ.
ಅಷ್ಟು ನ್ಯಾಚುರಲ್ ನಿಮಗೆ ಟ್ರೈಲರ್ ಎಲ್ಲ ಇದು ಗೊತ್ತಾಗುತ್ತೆ.
ಹ್ಮ್
ಆ್ಯಂಡ್ ಅದೇ ಟೇಸ್ಟಲ್ಲಿ ಡೈರೆಕ್ಟ್ರೂ ಇದ್ರು.
ಹ್ಮ್
ಅವರು ಮಾಡ್ಕೊಂಡ್ರು ಕತೆ ಕ್ಯಾರೆಕ್ಟರ್ಸ್ಗಳನ್ನು ಕೇಳಿದಾಗ ನಮಗೆ ಇಷ್ಟೇ ನ್ಯಾಚುರಲ್ ಆಗಿ ಮಾತಾಡಬೇಕು, ಇಷ್ಟೇ ನ್ಯಾಚುರಲ್ ಆಗಿ ಇದ್ರೊಳಗೆ ಹೋಗಬೇಕು ಅನ್ನೋ ಥರನೇ ಅವರು ಮಾಡ್ಕೊಂಡ್ಬಿಟ್ಟಿದ್ರು ಕ್ಯಾರೆಕ್ಟರ್ನ.
ಹ್ಮ್ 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 ಎಸ್ ಎಸ್
ಹಂಗೆ ನೋಡಕ್ ಹೋದಾಗ ಸುಮಾರು ಡೈರೆಕ್ಟರ್ ಹೇಳಿದಾಗ ನನಗೆ ಎಷ್ಟೋ ಇದು ಅನ್ಸಿದ್ದಿದೆ, ನನ್ನ ಕಾಸ್ಟ್ಯೂಮ್ ವೈಸೇ ಇರ್ಬೋದು.
ಹ್ಮ್ ಹ್ಮ್
ಕಾಸ್ಟ್ಯೂಮ್ ವೈಸ್ ಫಸ್ಟ್ ಅವ್ರು ಕೇಳಿದಾಗ ನಾನು ಅವ್ರಿಗೆ ಹೇಳಿದೆ, ಇಡೀ ಸಿನಿಮಾ ನಂದು ಬ್ಲ್ಯಾಕ್ ಶರ್ಟ್ ಬ್ಲ್ಯಾಕ್ ಪಂಚೆ ಇದರಲ್ಲೇ ಇರ್ತೀನಿ. ಫಸ್ಟ್ ನನಗೆ ಸರ್ ಕೇಳಿದಾಗ ನನಗೆ ಹಂಗೆ ಅನಿಸ್ತು, ಅದು ಬೇರೆ ಒಂದು ರುದ್ರಾಕ್ಷಿ ಕೊಟ್ಟಿರ್ತಾರೆ, ಕ್ಯಾರೆಕ್ಟರ್ ರುದ್ರಾಕ್ಷಿ ಹಾಕಿರ್ತಾರೆ. ಸರ್ ಇದು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡು ಓಡಾಡ್ತಿರೋ ಹಂಗೆ ಅನ್ಸಲ್ವಾ ಅಂತ ನಾ ನಾನೇ ಕೇಳಿದೆ. ಅದಾದ ಮೇಲೆ ಒಂದು ಟೆನ್ ಡೇಸ್ ಶೂಟ್ ಮಾಡಿದ್ಮೇಲೆ ನನಗೆ ಅನ್ಸಕ್ಕೆ ಸ್ಟಾರ್ಟ್ ಆಗೋಯ್ತು, ಇಲ್ಲ ಸರ್ ತುಂಬ ಪ್ಲ್ಯಾನ್ ಮಾಡಿ ತುಂಬ ಇದಾಗೆ ಈ ಡ್ರೆಸ್ಸನ್ನು ಕೊಟ್ಟಿದ್ದಾರೆ. ಆಮೇಲೆ ನನಗೆ ನಾನು ಆ ಕ್ಯಾರೆಕ್ಟರ್ಗಳನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸಿ, ಅವನು ಜೀವನದಲ್ಲಿ ಎಲ್ಲ ಥರ ಕಲರ್ಸ್ಗಳನ್ನು ನೋಡ್ಬಿಟ್ಟಿದ್ದಾನೆ, ಅವನಿಗೆ ಬ್ಲ್ಯಾಕ್ ಒಂದೇ ಇಷ್ಟ, ಅವನು ಬ್ಲ್ಯಾಕಲ್ಲೇ ಇರ್ತಾನೆ. ಹೌದಲ್ಲ, ಯಾಕೆ ಈ ಥರ ಒಂದು ಅದೇ ಬೇರೆ ಒಂದು ಏನೋ ಕೊಡ್ತಾ ಇದೆಯಲ್ಲ ಈ ಕ್ಯಾರೆಕ್ಟರ್ಗೆ, ಒಂದು ಬೇರೆ ಒಂದು ಡೈಮೆನ್ಷನ್ ಕೊಡ್ತಿದ್ಯಲ್ಲ. ಯಾಕಂದ್ರೆ ನಮ್ಮ ಜಿಮ್ಮಲ್ಲಿ ಒಬ್ಬ ಇದ್ದ, ಸುಮುಖ್ ಅಂತ, is A drummer.
ಹ್ಮ್ ಹ್ಮ್
ಅವನು ಯಾವಾಗಲೂ ಜಿಮ್ಮಿಗೆ ಬರ್ತಾ black T shirt black pant, drummer ಅವನು, ತುಂಬ ಚೆನ್ನಾಗಿ ನುಡಿಸ್ತಾನೆ.
black.
ಸೊ ನನಗೆ ಸಡನ್ ಆಗಿ ಅದೆಲ್ಲ ಕನೆಕ್ಟ್ ಆಗ್ತಾ ಹೋಯ್ತು. ಹೌದಲ್ಲ, ನಾವು ನಾನು ಡೈಲಿ ನೋಡ್ತಿದ್ದೆ ಇದು ನೋಡ್ತಿದ್ದೆ, ಬಟ್ ಆ ಕ್ಯಾರೆಕ್ಟರ್ ನನಗೆ ಅಷ್ಟು ತಲೆಯಲ್ಲಿ ಕೂತಿರ್ಲಿಲ್ಲ.
ಹ್ಮ್
ಬಟ್ ಡೈರೆಕ್ಟರ್ ಹೇಳಿ ನಾನು ಒಂದು ಹತ್ತು ದಿವಸ ಇದನ್ನು ಶೂಟ್ ಮಾಡಿದಾಗ, ಹೌದು ಈ ಥರ ಕ್ಯಾರೆಕ್ಟರ್ಸ್ ಇರ್ತಾರಲ್ಲ ಜೀವನದಲ್ಲಿ, ಅವನಿಗೆ ಬ್ಲ್ಯಾಕ್ ಇಷ್ಟ, ಅವನಿಗೆ ಎಲ್ಲ ನೋಡ್ಬಿಟ್ಟಿದ್ದಾನೆ, ಅದ್ರಲ್ಲಿ ಬ್ಲ್ಯಾಕ್ ಇಷ್ಟ, ಸೊ ಬ್ಲ್ಯಾಕಲ್ಲಿ ಇರ್ತಾನೆ.
ಹ್ಮ್
ಸೊ ಇದೆಲ್ಲೋ ಹಿಂಗೆಂಗೋ ಹೇಳಿದಾಗ ಡೈರೆಕ್ಟರ್ಗೆ ಅದಿಂದ ಒಂದು ಥಾಟ್ ಬಂದಿದೆ, ಓಕೆ ಅವನ ಹಂಗಿರೋದಕ್ಕೆ ನೀವು ತುಂಬಾ ಒಂದು ಒಳ್ಳೆ ಇದನ್ನು ಕೊಟ್ರಿ ಅನ್ನೋದು.
ಹ್ಮ್ ಹ್ಮ್ ಹ್ಮ್
ಹೀರೋಯಿನ್ ಕೇಳ್ತಾರೆ ಒಂದು ಒಂದ್ ಒಂದು ಇದರಲ್ಲಿ ಸಂಧ್ಯಾ ಕೇಳ್ತಾಳೆ ಸೂರಿ, ಯಾಕೆ ನೀವು ಯಾವಾಗಲೂ ನೋಡಿ, ನಾನು ಅವ್ರು ಸುಮಾರು ದಿವಸದಿಂದ ಫಾಲೋ ಮಾಡಿರ್ತಾಳೆ ಸೂರ್ಯನ ಸಂಧ್ಯಾ, ಯಾಕೆ ಯಾವಾಗಲೂ ಬ್ಲ್ಯಾಕ್ ಅಲ್ಲೇ ಇರ್ತೀಯ? ಅಲ್ಲಿ ಡೈರೆಕ್ಟರ್ ಕೊನೆಗೆ ನಾನು ಹೇಳಿದ್ದನ್ನು ಅದನ್ನೇ ಡೈಲಾಗ್ ಆಗಿ ಇದು ಮಾಡ್ಕೊಂಡ್ರು.
ಅಯ್ಯೋ, ನಾನು ರಿಯಲ್ ಆಗಿ ಕೇಳಿದೆ, ಯಾಕೆ ಬ್ಲ್ಯಾಕ್ ಡ್ರೆಸ್ ಯಾವಾಗ್ಲೂ ಹಾಕೊಂಡಿದ್ದೀರಾ, ನಂಗೆ ಗೊತ್ತಿರ್ಲಿಲ್ಲ.
<laughs> ಸೊ ಡೈರೆಕ್ಟರ್ ಅದನ್ನೇ ಹಾಕ್ಬಿಟ್ಟಿದ್ದಾರೆ. ಎಲ್ಲ ಕಲರ್ ನೋಡ್ಬಿಟ್ಟಿದೀನಿ, ನನಗೆ ಇದಲ್ಲಿ ಎಲ್ಲ ಕಲರ್ಗಳಲ್ಲಿ ಬ್ಲ್ಯಾಕ್ ಇಷ್ಟ, ಬ್ಲ್ಯಾಕ್ ಅಲ್ಲಿ ಇರ್ತೀನಿ. ಸೊ ಅದೇ ಡೈಲಾಗ್ ಆಗು ಇದಾಗಿದೆ. ಸೊ ಎವ್ರಿಥಿಂಗ್ ವಾಸ್ ಆ ಶುರು ಆಗಿದ್ದು ಡೈರೆಕ್ಟರ್ ಇಂದಾನೆ.
ಹ್ಮ್
ಆ ಕಾಸ್ಟ್ಯೂಮ್ ಆಗಿರ್ಬೋದು, ಆ ಡೈಲಾಗ್ ಆಗಿರ್ಬೋದು, ನನಗೆ ಇದಾಗಿರ್ಬೋದು. ಸೊ ಆ ಥರ ಸೋ ಮೆನಿ ಥಿಂಗ್ಸ್ ಸೂರಿ ಅಥವಾ ಸೂರಿ ಲವ್ ಸಂಧ್ಯಾದಲ್ಲಿ ನನ್ನನ್ನು ಕನ್ವಿನ್ಸ್ ಮಾಡಿದ್ದಾರೆ ಡೈರೆಕ್ಟ್ರು.
ಹ್ಮ್ ಹ್ಮ್
ಫಸ್ಟ್ ನನಗದು ಹಿಂಗೆ ಅಲ್ವಲ್ಲ ಅಂತ ಅನ್ಸಿದ್ದು, ಆಮೇಲೆ ಇಲ್ಲ ಡೈರೆಕ್ಟರ್ ಕರೆಕ್ಟ್ ಆಗಿದ್ದಾರೆ, ಬೇರೆ ಏನೋ ಪ್ಲಾನ್ ಮಾಡ್ತಾ ಇದ್ದಾರೆ, ಬೇರೆ ಏನೋ ವಿಜುವಲಿ. ಯಾಕಂದ್ರೆ ಆ ಬ್ಲ್ಯಾಕು ನೀವು ನೋಡಿ, ಒಂದು ಸೀನನ್ನು ಪ್ಲಾನ್ ಮಾಡಿದಾಗ ಸೋಬರ್ ಸೀನ್ ಆದ್ರೆ ಒಂದಿಷ್ಟು ಕಲರ್ಸು, ಬ್ರೈಟ್ ಸೀನ್ ಆದ್ರೆ ಒಂದಿಷ್ಟು ಕಲರ್ಸು ಅಂತ ಕ್ಯಾಮ್ರಾಮನ್ ಮತ್ತೆ ಡೈರೆಕ್ಟರ್ಸ್ ಎಲ್ಲ ಪ್ಲಾನ್ ಮಾಡಿರ್ತಾರೆ.
ಹ್ಮ್ ಹ್ಮ್ ಸೊ ಆಲ್ಮೋಸ್ಟ್ ಇಡೀ ಸಿನಿಮಾ ಬ್ಲ್ಯಾಕ್.
ಬ್ಲ್ಯಾಕೇ, ಬಟ್ ಎವ್ರಿ ಸೀನ್ಗೆ ಅದು ಆ ಬ್ಲ್ಯಾಕ್ ಕನೆಕ್ಟ್ ಆಗ್ತಾ ಇದೆ.
ಕನೆಕ್ಟ್ ಆಗುತ್ತೆ.
ಅಂಡ್ ಅದು ಮ್ಯಾಚೋ ಆಗಿ ಕಾಣ್ಬೇಕಾದ್ರೆ ಮ್ಯಾಚೋ ಆಗಿ ಕಾಣ್ತಾ ಇದೆ, ತುಂಬಾ ಪಾಪ್ ಇದಾಗಿ ಕಾಣ್ಬೇಕಾದ್ರೆ ಅದು ಕಾಣ್ತಾ ಇದೆ. ಸೊ ಅದು credit goes to director and camera and makeup and ಕಾಸ್ಟ್ಯೂಮರ್ಸ್ಗೂ ಹೋಗ್ಬೇಕು.
And Sandhya also.
ಹಾ ಹೌದು.
ನೋ,
No one.
ಎಸ್, ಅಂಡ್ ನಾನು ನಿಮ್ಮ ಜರ್ನಿ ಬಗ್ಗೆ ಕೇಳ್ತೀನಿ. Apurva ಇಂದ ಶುರುವಾಗುತ್ತೆ ರವಿಚಂದ್ರನ್ ಸರ್ ಜೊತೆ.
ಹ್ಮ್ ಹ್ಮ್
ಸೊ ಪ್ರತಿಯೊಂದು ಹೀರೋಯಿನ್ ಗೊತ್ತಾ, ರವಿಚಂದ್ರನ್ ಸರ್ ಜೊತೆ ಕಾಣಿಸ್ಕೋಬೇಕು, ಅವ್ರ ಸಿನಿಮಾದಲ್ಲಿ ಮಾಡಬೇಕು, ಹುಡುಗಿನ ತೋರಿಸೋ ರೀತಿ ತುಂಬಾ ಕಲರ್ಫುಲ್ ಆಗಿ ತೋರಿಸ್ತಾರೆ ಅಂತ ಹಿರಿಯ
ಹ್ಮ್ ಹ್ಮ್
ಹೌದು.
ಕಲಾವಿದರು ಕೂಡ ಈಗಲೂ ಕೂಡ ಹೇಳ್ತಾರೆ.
ಹ್ಮ್
ಸೊ ನಿಮ್ಗೆ ಫಸ್ಟ್ ಆಪರ್ಚುನಿಟಿ ಬಂದಾಗ ಅನ್ಸಿದ್ದು, ಆಫ್ಟರ್ that cinema ನಿಮಗೆ ಬಂದಂತ ಆಫರ್ಗಳು ಹೆಂಗಿತ್ತು, ಏನಿತ್ತು ಅಂತ?
ಹ್ಮ್ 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 Apurva ಸಿನಿಮಾಗೆ ನಾನ್ ಸಿಗೋಕಿನ್ನ ಮುಂಚೆ ಬೇರೆ ತರ ಅನ್ಕೊಂಡಿದ್ರು. ನಾನ್ ಸಿಕ್ಕಿದ್ಮೇಲೆ ರವಿ ಸರು ಅದೇನ್ ಚೇಂಜ್ ಆಯ್ತೋ ಗೊತ್ತಿಲ್ಲ. ಇವಳಿಗೆ ಆ ಥರ ಅವ್ರ ಸಿನಿಮಾದಲ್ಲಿ ಸ್ವಲ್ಪ ಗ್ಲಾಮರ್ ಆಗಿ ತೋರ್ಸೋದಕ್ಕಿಂತ ಒಂದು ಸ ಲಿಫ್ಟು, ಆ ಲಿಫ್ಟಲ್ಲಿ ಆ್ಯಕ್ಚುಲಿ ವಿತೌಟ್ ಮೇಕಪ್ಪು ತುಂಬ ಸಲ, ಯಾಕೆಂದರೆ ಒಂದು ಲಿಫ್ಟಲ್ಲಿ ಸ್ಟ್ರಕ್ ಆಗಿರ್ತೀವಿ ಅಂದರೆ ಮೇಕಪ್ ಎಲ್ಲ ಹಾಕೊಂಡು ಚೆನ್ನಾಗಿರೋದಿಲ್ಲ ಅದು. ಸ್ವಲ್ಪ ವಿತೌಟ್ ಮೇಕಪ್ಪು, ಆಮೇಲೆ ಅವಳನ್ನೇ ಬಿಟ್ಬಿಡ್ಬೇಕು ಆ್ಯಕ್ಟಿಂಗಿಗೆ ಅಂತ ಬಿಟ್ಟಂತಹ ಸಿನಿಮಾ. ನನಗಂತೂ ನನ್ನ ಲೈಫಲ್ಲಿ ದೊಡ್ಡ ಮೈಲಿಗಲ್ಲು Apurva ಸಿನಿಮಾ.
ಹ್ಮ್ ಹ್ಮ್
ಅದಾದಮೇಲೆ ಇವತ್ತೆಲ್ಲೇ ಹೋದರೂ ನಂಗೆ Apurva, ರವಿಚಂದ್ರನ್ ಸಿನಿಮಾ Apurva ಅಂತಲೇ ರೆಕಗ್ನೈಸ್ ಆಗೋದು. ನಾನು ಎಷ್ಟು ಸಿನಿಮಾ ಮಾಡಿದ್ದೀನಿ ಇವಾಗ, ವಿಕ್ಟ್ರಿ ಟು ಕೃಷ್ಣ ಟಾಕೀಸು ಎಲ್ಲ ಮಾಡ್ತಾ ಇದ್ರೆ ಇವಾಗ ಹಂಗೆ ರೆಕಗ್ನೈಸ್ ಆಗೋದು. ಸೊ ಅವ್ರು ಕೊಟ್ಟಂತ ಒಂದು ಇದು ಅಷ್ಟೇನೆ. ಬಟ್ ಹೌದು, ಎಲ್ಲ ಸಿನಿಮಾದಲ್ಲೂ ಹೀರೋಯಿನ್ಸ್ ಹೆಂಗೆ ತೋರಿಸಿರ್ತಾರೋ ಇವತ್ತೆಲ್ಲರೂ ಅದನ್ನೇ ಹೇಳೋದು, ಮೇಡಮ್ Apurva ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತೀರಾ ಅಂತ ಹೇಳಿ.
Yes.
So I am very blessed.
And ಆ ಟೈಮಲ್ಲಿ ನಾನು ಯಾವುದೋ ಒಂದು ಮ್ಯಾಗ್ಝಿನ್ ಓದಿದ್ದು ನೆನಪು Apurva ಟೈಮಲ್ಲಿ.
Hmm hmm hmm
ಅವಾಗ ಅದೇ ನಿಮ್ಮ ಒಂದು ಗ್ರಾಫ್ ನೆಕ್ಸ್ಟ್ ಲೆವೆಲ್ ಹೋಗುತ್ತೆ, ದೊಡ್ಡ ದೊಡ್ಡ ಸ್ಟಾರ್ಸ್ಗಳಿಂದ ಎಲ್ಲ ಒಂದಷ್ಟು ಇನ್ವಿಟೇಷನ್ ಬರೋದಂತೂ ಪಕ್ಕ ಅಂತ ಅವಾಗ ಒಂದು ಮ್ಯಾಗ್ಝಿನಲ್ಲಿ ಓದಿದ ನೆನಪು.
hmm hmm hmm
ಸೊ ಅದಾದ್ಮೇಲೆ ನಿಮಗೆ ಬಂದಂಥ ಅಪರ್ಚುನಿಟಿಗಳೆಲ್ಲ ಹೆಂಗಿದೆ, ಏನು? ಯಾಕಂದ್ರೆ ಇಂಡಸ್ಟ್ರಿ ಹೊಸ, ಗೊತ್ತಿಲ್ಲ ಇಂಡಸ್ಟ್ರಿ ಅಂದ್ರೆ ಏನು ಅಂತ, ಫಸ್ಟ್ ಸಿನಿಮಾ.
hmm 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 hmm
ಸೊ ನೆಕ್ಸ್ಟ್ ನಿಮಗೆ ಅವಾಗಿನ ಚಿಕ್ಕ ವಯಸ್ಸು, ಇವಾಗಲೂ ಚಿಕ್ಕ ವಯಸ್ಸೇ.
hmm hmm <laughs>
ಸೊ ಆ ಒಂದು ಮೆಚುರಿಟಿ ಲೆವೆಲ್ ಹೆಂಗಿರ್ತಾನೆ ನೆಕ್ಸ್ಟ್ ಒಪ್ಕೋಬೇಕು ಅಂತ ಅಂದಾಗ?
Apurva ಸಿನಿಮಾ ಅಂದಾಗ ನಮ್ಮ ಮೋಸ್ಟ್ಲಿ ಏಯ್ಟೀನ್ ಇಯರ್ಸ್ ಆಗಿತ್ತು. ಏಯ್ಟೀನ್ ಇಯರ್ಸ್ ಆ ಟೈಮಲ್ಲಿ ಹಾಂ ಸಿನಿಮಾ ಬ್ಯಾಕ್ಗ್ರೌಂಡ್ ಏನೂ ಇಲ್ ಇರಲಿಲ್ಲ.
ಹ್ಮ್.
Apurva ಸಿನಿಮಾ ರಿಲೀಸ್ ಆಯಿತು. ಆ ಟೈಮಲ್ಲಿ ಏನಾಯಿತು, Apurva ಸಿನಿಮಾ ಆದಮೇಲೆ ನಾನು ಮತ್ತೆ ಮೈಸೂರಿಗೆ ಹೋಗ್ಬೇಕಾಯಿತು ಎಜುಕೇಷನ್ನ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೊಂದು. ಆಮೇಲೆ ನಂಗೆ ಸಿನಿಮಾ ಕಾಂಟ್ಯಾಕ್ಟ್ಸ್ ಯಾವುದು ಇರಲಿಲ್ಲ ಆ ಟೈಮಲ್ಲಿ. ರವಿ ಸರ್ ಆಯಿತು, ರವಿ ಸರ್ ಸಿನಿಮಾ ಮುಗೀತು, ಇನ್ನೇನು ನಂಗೆ ಗೊತ್ತಿಲ್ಲ, ನೆಕ್ಸ್ಟ್ ಏನು ಅಂತಲೂ ನಂಗೆ ಗೊತ್ತಿಲ್ಲ, ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಸಿನಿಮಾ ಹೇಗೆ ನೆಕ್ಸ್ಟು ಅನ್ನೋದು ನಂಗೆ ಗೊತ್ತಿಲ್ಲ.
ಹ್ಮ್
ಮಮ್ಮಿ ಹೇಳಿದ್ದು ನೀನು ಎಜುಕೇಷನ್ ಫಸ್ಟ್ ಮುಗಿಸ್ಕೊ, ಆಮೇಲೆ ಬೇಕಾದರೆ ಏನಾದರೂ ಮಾಡ್ಕೊ ಅಂತ ಹೇಳಿ. ಅದೊಂದು. ಆಮೇಲೆ ಯಾ ಸಿನಿಮಾಗಳು ಬರ್ತಿದೆ ಬೇರೆ ಲ್ಯಾಂಗ್ವೇಜಿಂದ, ಹೆಂಗೆ ತಗೊಳ್ಳೋದು ಅಂತ ಗೊತ್ತಿಲ್ಲ, ನಂಗೆ ಏನೂ ಗೊತ್ತಿಲ್ಲ ಆ ಟೈಮಲ್ಲಿ, ಹೇಗೆ ಗೊತ್ತಾಗುತ್ತೆ.
ಹ್ಮ್
ಆಮೇಲೆ ಸಿನಿಮಾ ಫ್ಯಾಮಿಲಿನೂ ಆ ಥರದ್ದೇನೂ ಇಲ್ಲ.
ಹ್ಮ್
ಸೊ ಓಕೆ, ಎಜುಕೇಷನ್ ಮುಗಿಸ್ಕೊಳ್ಳೋಣ, ಅದ್ರ ಪಾಡಿಗೆ ಅದು ಬರಲಿ ಅಂತ ಹೇಳ್ಬಿಟ್ಟು. ಆಮೇಲೆ ಇನ್ನೊಂದು, ನನಗೆ ರವಿ ಸರ್ ಜೊತೆ ಮಾಡಿಬಿಟ್ಟಿದ್ದೀನಿ ಇವಾಗ, ಬ ನಂಗೆ ಬರುತ್ತೆ ಆಫರ್ಸ್ಗಳು, ನಂಗೆ ಆ ಥರ ಮೈಂಡ್ ಸೆಟ್ಟು. ಬಟ್ ಪ್ರಯತ್ನ ಪಡ್ದಲ್ಲೇ ಮನುಷ್ಯ ನೀನು ಯಾರ ಜೊತೆ ಮಾಡು, ನೀನು ಹೇಗೆ ಇರು, ಮುಂದೆ ಹೋಗೋಕ್ಕಾಗೋದಿಲ್ಲ. ನಮ್ಮ ಪ್ರಯತ್ನ ಅಂತೂ ಲೈಫಲ್ಲಿ ಇದ್ದೇ ಇರ್ಬೇಕು. ನೀನು ಏನಾದರೂ ಮಾಡಿ, ಏನಾದರೂ ಮಾಡಬೇಕು ಅಂದ್ಕೊಂಡ್ರು ಯಾವುದೂ ಸುಮ್ಮನೆ ಬರೋದಿಲ್ಲ. ನಾವು ಅಂದ್ಕೊಂಡಿರ್ತೀವಿ ಲೈಫ್ ತುಂಬ ಈಸಿ ಅಂತ, ಎಲ್ಲೋ ಒಂದು ಕಡೆ ಲಕ್ ಸಾಥ್ ಕೊಟ್ರು ಟ್ಯಾಲೆಂಟು ತುಂಬ ಮುಖ್ಯ ಆಗುತ್ತೆ, ಅದಕ್ಕೋಸ್ಕರ ಕಾಯಬೇಕಾಗುತ್ತೆ. ಸೊ ಇವಾಗ ಎಲ್ಲ ಒಳ್ಳೇದಾಗ್ತಾ ಇದೆ.
ಬ್ಯಾಕ್ ಟು ಬ್ಯಾಕ್ ಒಂದು ಸಿನಿಮಾಗಳು ಮಾಡ್ತಾ ಇದ್ದಾರೆ.
ಎಸ್ ಎಸ್
ಎಸ್, ಆ್ಯಂಡ್ ಈ ಸಿನಿಮಾ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ನಿಮಗೆ?
ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಇದೊಂದು ನನ್ನ ಲೈಫಲ್ಲಿ Apurva ಸಿನಿಮಾ ಹೇಗೆ ನನ್ನ ಲೈಫಲ್ಲಿ ಕೂತ್ಕೊಂಡಿದ್ದೋ, ಈ ಸೂರಿ ಲವ್ ಸಂಧ್ಯಾ ಸಿನಿಮಾನು ಹಾಗೆ ಕೂತ್ಕೊಳ್ಳುತ್ತೆ. Apurva ಅನ್ನೋದು ಸಂಧ್ಯಾ ಅನ್ನೋ ಲೆವೆಲಿಗೆ ಹೋಗುತ್ತೆ ಈ ಸಿನಿಮಾ. Because ನಂಗೆ ಗೊತ್ತಿದೆ ಸಿನಿಮಾ ಮಾಡಿರೋದ್ರಿಂದ ನಾನು ಫೀಲ್ ಮಾಡಿಕೊಂಡು ನನ್ಗಿವತ್ತು ನೆನೆಸ್ಕೊಂಡ್ರೆ ಆ ಸಿನಿಮಾ, ನಂಗೆ ಗೊತ್ತು ಆ ಸಿನಿಮಾ ಹೇಳಕ್ಕೂ ಆಗಲ್ಲ, ಅಷ್ಟು ಚೆನ್ನಾಗಿದೆ. ವೆರಿ ಚಾಲೆಂಜಿಂಗ್ ರೋಲ್ ಸಿನಿಮಾ. ನಾವಲ್ಲಿ ಏನೇ ನಾವು ಟ್ರೈಲರಲ್ಲಿ ತೋರಿಸಿದೀವಿ ಅದು ಒಂದು ಪರ್ಸೆಂಟ್ ಅಷ್ಟೇ, ಬಟ್ ಆ ಸಿನಿಮಾ ತುಂಬಾ ಚೆನ್ನಾಗಿದೆ. ಅಂದರೆ ಚೆನ್ನಾಗಾಗುತ್ತೆ ಅಷ್ಟೇ.
ಜಾಸ್ತಿ ಹೇಳಿದ್ರೆ ಕತೆ ಬಿಟ್ಕೊಟ್ಬಿಡ್ತೀನಿ ಅಂತ.
ಕತೆ ಅಲ್ಲ, ನನಗೆ ಅಳು ಬಂದ್ಬಿಡುತ್ತೆ ಆ ಸಿನಿಮಾದ ಬಗ್ಗೆ ಹೇಳಿದ್ರೆ.
ನಿಮ್ಗೆ ಯಾವ ಫೇವ್ರೆಟ್ ಕಲರ್? ಬ್ಲ್ಯಾಕ್ ಅಂತ ಹೇಳ್ಬೇಡಿ.
ನಂಗೆಲ್ಲ ಕಲರ್ಸ್ ಇಷ್ಟ. ವೈಟ್.
ವೈಟಾ?
ಹ್ಮ್.
ಓಕೆ, ನಾನೆಲ್ಲ ಬ್ಲ್ಯಾಕ್ ಹೇಳ್ತಾರೆ ಅಂತ ಅನ್ಕೊಂಡೆ ಆಮೇಲೆ
ಇಲ್ಲಿ ಇದಾರಲ್ಲ ಬ್ಲ್ಯಾಕ್ ಮ್ಯಾನ್, ಇಡೀ ಸಿನಿಮಾ ಬ್ಲ್ಯಾಕ್ ಹಾಕೊಂಡು.
ಅದಕ್ಕೆ ಬೇಡ ಅಂತ. ಚೂಸಿ ಆಗಕ್ಕಾಗಲ್ಲ ಹೊಸಬ್ರು ಅಂತ. ಈಗ ಬಂದಿದ್ದ ಸಿನಿಮಾ ಎಲ್ಲ ಸೊ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಗೋ ವಿತ್ ಫ್ಲೋ ಅಂತ ಅಂದ್ರೆ ಆ ಸಿನಿಮಾ ಹೋಗ್ಲಿಲ್ಲ, ಚೆನ್ನಾಗಿ ಆಗ್ಲಿಲ್ಲ ಅಂತಂದಾಗ ನಿಮ್ಮ ಕರಿಯರ್ಗೂ ಸ್ವಲ್ಪ ಅದು ಹಿಂದೆನೆ ಅಲ್ವಾ? ಸೊ ನೆಕ್ಸ್ಟ್ ನಿಮಗೆ ಆಪರ್ಚುನಿಟಿ ಸಿಗಬೇಕು ಅಂದ್ರೆ ಇನ್ನೂ ಒಂದಷ್ಟು ವರ್ಷ ಟ್ರೈ ಮಾಡಬೇಕು, ನನಗೆ ಇವರೇ ಬೇಕು ಅಂತ ಹುಡ್ಕೊಂಬರ್ಬೇಕಾಗತ್ತೆ ಅವಾಗ. ಸೊ ಬಂದಿದ್ದೆಲ್ಲ ಒಪ್ಕೊಂಡ್ಬಿಟ್ರೆ ಎಲ್ಲ ನಿಮಗೆ ಅದು ಸ್ವಲ್ಪ ಒಂಚೂರು ಹಿಂದೆ.
ಅದೇ ಬ ಆ ಥರ ಫಿಕ್ಸ್ ಆದಮೇಲೆ ನನಗೆ ಒಂದು ಒಂದು ಎರಡು ಸಬ್ಜೆಕ್ಟ್ಸ್ಗಳು ಬರೋಕ್ಕೆ ಸ್ಟಾರ್ಟ್ ಆಯಿತು. ಅದ್ರಲ್ಲಿ ಸೆಲೆಕ್ಟ್ ಮಾಡೋಕೆ ಅಟ್ಲೀಸ್ಟ್ ಒಂದು ಅಷ್ಟು ಲಕ್ಸುರಿಯಾರ ಸಿಗೋಕ್ಕೆ ಸ್ಟಾರ್ಟ್ ಆಯಿತು. ಆ್ಯಂಡ್ ಇನ್ನೊಂದು, ನಮಗೆ ಗೊತ್ತಿಲ್ಲ ಯಾವ ಸಿನಿಮಾ ಆಡಿಯನ್ಸ್ ಲೈಕ್ ಮಾಡ್ತಾರೆ, ಯಾವ ಸಿನಿಮಾ ಹಿಟ್ ಆಗುತ್ತೆ, ಯಾವ ಸಿನಿಮಾ ಫ್ಲಾಪ್ ಆಗುತ್ತೆ ಗೊತ್ತಿಲ್ಲ.
ಹ್ಮ್ ಹ್ಮ್
ನಾವು ಅದನ್ನು ಮೊದಲೇ ಜಡ್ಜ್ ಮಾಡೋದಕ್ಕೆ ನಾವ್ಯಾರು, ನಮ್ಮ ಇದಾಗಲ್ಲ. ಸೊ ಹಂಗೆ ಜಡ್ಜ್ ಮಾಡ್ತಾ ಕೂತ್ರೆ ನೀವು ಕೊನೆಗೆ ನಾನು ನಮ್ಮ ತಲೆ ಅಥವಾ ನಮ್ಮ ಆಸೆಗಳು ಯಾವ ಲೆವೆಲ್ಗೆ ಇರುತ್ತೆ ಅಂದರೆ, ಕನ್ನಡ ಆರ್ಟಿಸ್ಟ್ ಡೈರೆಕ್ಟರ್ಗಳು ಯಾರು ಬೇಡ, ನನಗೆ ರಾಜಮೌಳಿನೇ ಬೇಕು, ರಾಜಮೌಳಿನೇ ಬೇಕು, ಈ ಥರದವರೆಗೂ ಹೋಗುತ್ತೆ. ಆಸೆಗೆ ಇದಿಲ್ಲ. ಸೊ ಸುಮ್ಮನೆ ಆಸೆ ಇಟ್ಕೊಳ್ಳೋದು ಪ್ರಾಕ್ಟಿಕಲ್ ಅಲ್ಲ, ಮುಂದಕ್ಕೇನು ಹೋಗಲ್ಲ, ಇದಾಗಲ್ಲ.
ಸೊ ಏಜು ಕೂಡ ಆಗ್ತಾ ಇರುತ್ತೆ.
ಹಾಂ, ಸುಮಾರು ಫ್ಯಾಕ್ಟರ್ಸ್ ಇರುತ್ತೆ.
ಎಸ್ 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 ಅಂಡ್ ನಿಮಗೆ ನಾನೇ ಒಂದು ಡೈರೆಕ್ಷನ್ ಮಾಡ್ಕೋಬೇಕು ಅಂತ ಯಾವತ್ತೂ ಅನ್ಸಿಲ್ವಾ? ಅದಕ್ಕೇನಾದ್ರು
ಇಲ್ಲ, ಡೈರೆಕ್ಷನ್ ಒಂದು ನನಗಿನ್ನೂ ಅಷ್ಟು ಒಳಗಿಂದ ಅನಿಸಿಲ್ಲ ನಾನು ಡೈರೆಕ್ಷನ್ ಮಾಡಬೇಕು ಅಥವಾ ಆ ಕಡೆ ಇಂಟ್ರೆಸ್ಟ್ ಅಷ್ಟಿಲ್ಲ ನಂಗೆ.
ಹ್ಮ್
ಆ್ಯಕ್ಟಿಂಗಲ್ಲೇ ಜಾಸ್ತಿ.
ಆಕ್ಟಿಂಗ್ ವೈಸ್, ಕರಿಯರ್ ವೈಸ್ ಅಂತ ಹೇಳುವಾಗ ಸೊ ಎಲ್ಲ ಬರೋದೆಲ್ಲ ನೀವೇನಾದ್ರೂ ಚೂಸಿ ಮಾಡ್ತೀರಾ, ಇಲ್ಲ ಬರೋದೆಲ್ಲ ಫ್ಲೋ ಅಂತ ಒಪ್ಕೊಂಡು ಹೋಗ್ತೀರಾ, ಇಲ್ಲ ಚೂಸ್ ಇದೆಯಲ್ಲ ನನಗೆ ಇದೇ ಥರ ಮಾಡಬೇಕು, ತುಂಬ ಆ ಥರ ಬೋಲ್ಡ್ ಇದ್ರೆ ಆಗಲ್ಲ, ಇಲ್ಲ ಬೋಲ್ಡ್ ಮಾಡಬೇಕು, ಗ್ಲಾಮರಸ್ ಕಾಣಿಸ್ಕೋಬೇಕು, ಗ್ಲಾಮರಸ್ ಕಾಣಿಸ್ಕೋಬಾರ್ದು, ಈ ಥರ ಒಂದಷ್ಟು ಏನಾದರೂ ಬ್ಯಾರಿಕೇಡ್ಸ್ನ ಹಾಕೊಂಡು ಏನಾದರೂ ಸೆಲೆಕ್ಟ್ ಮಾಡ್ತೀರಾ?
ಹ್ಮ್. ನಾನು ಸಿನಿಮಾ ಇಂಡಸ್ಟ್ರಿ ಬಂದಾಗ ಏನೂ ಇರಲಿಲ್ಲ, ಫುಲ್ ಖಾಲಿ ಹಾಳೆ ಆಯ್ತಾ.
ಅವಾಗ ಝೀರೋ ಆಫ್ಟರ್ that.
ಹೌದು. ಅದಾದ್ಮೇಲೆ ಏನಾಯ್ತು, Apurva ಸಿನಿಮಾದಲ್ಲಿ ರವಿ ಸರ್ನ ಆ್ಯಕ್ಟಿಂಗ್ ಬರೋ ಹುಡುಗಿನೇ ಬೇಕು ಅಂತ ಅನ್ಕೊಂಡಿಲ್ಲ, ಏನೂ ಬರ್ದೇ ಇರೋ ಹುಡುಗಿ ಬೇಕು ನನಗೆ, ನಾನು ಅವಳನ್ನ ಆ್ಯಕ್ಟ್ ಮಾಡಿಸ್ತೀನಿ ಅಂತ ಅನ್ಕೊಂಡಿದ್ರು.
Hmm
ಸೊ ಅವಾಗ ನನಗೆ ಅವರು ಆ್ಯಕ್ಟ್ ಮಾಡಿ ಹಿಂಗೆ ಆ್ಯಕ್ಟ್ ಮಾಡಬೇಕು, ಹಿಂಗೆ ಆ್ಯಕ್ಟ್ ಮಾಡಬೇಕು ಅಂತ ಎಲ್ಲೂ ಹೊಳ್ಕೊ ಹೇಳ್ಕೊಡ್ಲಿಲ್ಲ ನನಗೆ. ನಿಂಗೆ ಹೆಂಗೆ ಬರುತ್ತೋ ಹಾಗೆ ಮಾಡು, ಇದು ಸಿನಿಮಾದಲ್ಲಿ ಹಾಗೆ ಆಗಿದ್ದು ನನಗೆ, ಹೇಗೆ ಬರುತ್ತೋ ಹಾಗೆ ಮಾಡು ಅಂತ ಹೇಳಿ ಎಲ್ಲೂ ಆ್ಯಕ್ಟಿಂಗ್ ಕಲೀಲಿಲ್ಲ ನಾನು.
hmm hmm
Apurva ಸಿನಿಮಾ ಆದಮೇಲೆ ನನ್ನಲ್ಲೇ ಉಟ್ಕೊಳ್ತು, ಅಂದರೆ ಎಲ್ಲರನ್ನ ನೋಡೋದಾಗಿರಲಿ ಮಾಡೋದಾಗಿರಲಿ, ನಾನು ಸಿನಿಮಾಗಳನ್ನ ತುಂಬ ನೋಡ್ತಾ ಇದ್ದೆ.
hmm
ಸೊ ಓಕೆ ಮಾಡೋಣ, ಹೀಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ಯಾವ ಆ್ಯಕ್ಟಿಂಗ್ ಕ್ಲಾಸ್ಗೆ ಹೋಗಿಲ್ಲ, ಯಾವ ಡ್ಯಾನ್ಸ್ ಕ್ಲಾಸ್ಗೆ ಹೋಗಿಲ್ಲ, ಎಲ್ಲೂ ಹೋಗಿಲ್ಲ, ಸಿನಿಮಾದಲ್ಲೇ ಇದು ಸಿನಿಮಾನ ಕಲಿತಾ ಇದ್ದೀನಿ.
ಆಕ್ಟಿಂಗ್ ಮಾಡೋದನ್ನ ಕಲಿತಿದ್ದೀನಿ. ಇವತ್ತು ನನ್ನ ಇನ್ನೊಂದು ಸಿನಿಮಾ ಗೌರಿಶಂಕರ ರವಿ ಸರ್ ಜೊತೆನೆ, ಅವ್ರ ಮುಂದೆ ಎಲ್ಲರೂ ಚಪ್ಪಾಳೆ ತಟ್ಟಿದ್ರು ಒಂದಿನ ನನಗೆ ಸೆಟ್ಟಲ್ಲಿ. ಅದು ನನಗೆ ಮರೆಯಕ್ ಆಗದೆ ಇರೋವಂಥ ದಿನ, because launch ಮಾಡಿದಂಥ ಹೀರೋ ನೆಕ್ಸ್ಟ್ ಸಿನಿಮಾದಲ್ಲಿ ಅವ್ರ ಮುಂದೆನೆ ಎಲ್ಲ ಇಡೀ ಸೆಟ್ಟಲ್ಲಿರೋರು ಚಪ್ಪಾಳೆ ತಟ್ಟಿದ್ದು, ನಂಗೆ ಅದು ಇನ್ನೂ ಮರೆಯೋಕ್ಕಾಗೋದಿಲ್ಲ. ಸೊ ಆ ಟೈಮಲ್ಲಿ Apurva ಸಿನಿಮಾ ಆದಮೇಲೆ ಶರಣ್ ಸರ್ ಜೊತೆ ಮತ್ತೆ ಅಜಯ್ ಸರ್ ಜೊತೆ ಮಾಡಿದ ತಕ್ಷಣ ಸ್ವಲ್ಪ ಚೂಸಿ ಆಗಿದೆ.
ಹ್ಮ್
because ಒಳ್ಳೊಳ್ಳೆ ಸಿನಿಮಾಗಳು ಬಂದಾಗ ಚೂಸಿ ಆಗಲೇಬೇಕಾಗುತ್ತೆ. ಎಲ್ಲ ಸಿನಿಮಾ ಮಾಡೋದಕ್ಕೆ ಆಗೋದಿಲ್ಲ ಆ ಟೈಮಲ್ಲಿ. ಬ್ಯಾನರ್ ನೋಡಬೇಕು, ಹೀರೋ ನೋಡಬೇಕು, ಎಲ್ಲ ನೋಡಬೇಕಾಗುತ್ತೆ.
ಹ್ಮ್
ಸ್ವಲ್ಪ ದಿನ ಆದಮೇಲೆ ಹಾಗೆ ಚೂಸಿ ಆದಾಗ ಏನಾಯಿತು, ಏನಾಗುತ್ತೆ, ನಮ್ಮ ಕನ್ನಡದಲ್ಲಿ ಸ್ವಲ್ಪ ಬೇರೆ ಭಾಷೆಗೆ ಹೋಗ್ತಾರೆ, ಬೇರೆ ಭಾಷೆ ಹೀರೋಯಿನ್ಸ್ನ ಕರ್ಕೊಂಬರೋದಾಗಿರ್ಬೋದು. ಹಾಗೆ ನಾವು ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಕುತ್ಕೊಂಡ್ರೆ ಏನಾಗುತ್ತೆ, ಒಂದು ಏಜ್ ಆಗುತ್ತೆ ಹುಡುಗಿರಿಗೆ, ಇದೇ ಇರೋದಿಲ್ಲ, ಸ್ವಲ್ಪ ದಿನ ಆದ್ಮೇಲೆ ಮನೇಲಿ ಮದುವೆ ಮಾಡಬೇಕು ಅನ್ಕೋತಾರೆ. ಸೊ ಅದು ನೋಡ್ಬೇಕಾಗುತ್ತೆ. ನಾನೇ ಬರುತ್ತೆ ಬಿಡಿ ಬರುತ್ತೆ ನಂಗೆ ಆಗುತ್ತೆ ಅಂತ ಕುತ್ಕೊಂಡ್ರೆ ಮನೇಲಿ ಏನೂ ಆಗೋದಿಲ್ಲ, ಮನೇಲಿ ಈ ಥರ ಫೋರ್ಸ್ ಮಾಡ್ತಾ ಇರ್ತಾರೆ. ಸೊ ಆ ಟೈಮಲ್ಲಿ ನಾನು ಓಕೆ ಸರ್ವೈವಲ್ಗೆ ಆದ್ರೂ ಮಾಡಲೇಬೇಕಾಗುತ್ತೆ ನನ್ನ ಸಿನಿಮಾಗಳನ್ನ. ಸೊ ಆ ಟೈಮಲ್ಲಿ ಒಂದ್ಸ ಇವಾಗ ಸಿನಿಮಾಗಳನ್ನ ಒಪ್ಕೊಂಡಿರೋದು, ಇವಾಗ ಏನು ಈ ಸಿನಿಮಾಗಳೆಲ್ಲ ಮಾಡ್ತಾ ಇದ್ದೀನಿ. ಬಟ್ ಇದೆಲ್ಲ ತುಂಬಾ ದೊಡ್ಡ ಹ್ಮ್ ತುಂಬಾ ದೊಡ್ಡ ಹೆಸರುಗಳನ್ನ ತಂದ್ಕೊಡ್ತಾ ಇದೆ. ಸೊ ಹಾಗೇನಿಲ್ಲ, ಕತೆ ಏನಾದ್ರೂ ಡಿಮ್ಯಾಂಡ್ ಮಾಡ್ತು, ನಿಂಗೆ ಈ ಸೀನ್ಗೆ ಇದು ಬೇಕು ಹೀಗ್ ಬೇಕು ಅಂತ ಹೇಳಿದ್ರೆ ಮಾಡ್ತೀವಿ. ಹಂಗಂತ ಹೇಳ್ಬಿಟ್ಟು ತುಂಬಾ ಓವರ್ ಆಗೆಲ್ಲ ಹೋಗಲ್ಲ, because family ಇರೋದ್ರಿಂದ ಒಂದು ಲೆವೆಲ್ಗೆ ಮಾಡ್ತೀವಿ.
ಎಸ್.
ಇವಾಗ ಏನ್ ಮಾಡ್ತಾ ಇದ್ದೀನಿ ವಿಕ್ಟ್ರಿ ಟು ಇಷ್ಟ ಆದ್ರೆ ಡೆಫಿನೆಟ್ಲಿ.
ಟ್ರೈಲರ್ ನೋಡ್ಬೇಕಾದ್ರೆ ನಿಮ್ಮಲ್ಲಿ ಒಂದು ಮುಗ್ಧತೆ ಕಾಣ್ತಾ ಇತ್ತು, ಪ್ರೀತಿ ಮಾಡುವಂತ ಒಂದು ಮುಗ್ಧತೆ ಕಾಣ್ತಾ ಇತ್ತು, ಟೀಸರ್ ಅಲ್ಲಿ ರಾನೆಸ್ ಕಾಣ್ತಾ ಇತ್ತು. ಸೊ ನೀವು ಹೇಳಿದ್ರಿ, ನೀವು ಜಾಸ್ತಿ ಹೇಳ್ಬಿಟ್ರೆ ಅಳುನೇ ಬಂದ್ಬಿಡುತ್ತೆ ಅಂತ. ಈ ಸಿನಿಮಾದಲ್ಲಿ ನನ್ನ ಪ್ರಕಾರ ಎಲ್ರೂ ಅಳಿಸೋವಂಥದ್ದು ಏನಾದ್ರೂ ಸೀನ್ಸ್ಗಳು ಇದೆಯಾ ಅಂತ ಅನಿಸ್ತಾ ಇದೆ ನನಗೆ.
ಹೌದು, ಎಲ್ಲ ಲವರ್ಸ್ಗಳು ಹೋದ್ರೆ ಮೋಸ್ಟ್ಲಿ ಆಗುತ್ತೆ. ಹುಡುಗಂಗೆ ಆ ನನ್ನ ಹುಡುಗಿ ಅಂತ ಫೀಲ್ ಆಗೋದು, ಹುಡುಗಿಗೆ ನನ್ನ ಹುಡುಗ ಅಂತ ಫೀಲ್ ಆಗೋದು, ಇಬ್ರು ಫೀಲ್ ಆಗ್ತಾರೆ. ಆಮೇಲೆ ಗಂಡ ಹೆಂಡತಿ ನೋಡಿದ್ರು ಫೀಲ್ ಆಗ್ತಾರೆ, ಇಡೀ ಫ್ಯಾಮಿಲಿ ಕುತ್ಕೊಂಡು ನೋಡಿದ್ರು ಫೀಲ್ ಆಗ್ತಾರೆ ಈ ಸಿನಿಮಾಗಳನ್ನ. ಸೊ ತುಂಬಾನೇ ಚೆನ್ನಾಗಿ ಬಂದಿದೆ.
ಆಮೇಲೆ ಹುಷಾರು, ನೀವು ಎಲ್ಲ ಹುಡುಗರು ನಮ್ಮ ಹುಡುಗಿ ಅನ್ಕೊಂಡ್ಬಿಡ್ತಾನೆ
ಇಲ್ಲ ಇಲ್ಲ ಇಲ್ಲ, ಅವ್ರ ಹುಡುಗಿರ್ನ ಅವ್ರ ಹುಡುಗಿರ್ ಅನ್ಕೋತಾರೆ.
ಸಿಂಗಲ್ ಆಗಿರೋರು ಏನ್ ಮಾಡ್ಬೇಕು?
ಸಿಂಗಲ್ ಆಗಿರೋರ್ನ ಸಂಧ್ಯಾನ ಓ ಕನೆಕ್ಟ್ ಆಗ್ತಾರೆ.
ಸಂಧ್ಯನ್ ಎಮೋಷನ್ಸ್ ಕನೆಕ್ಟ್ ಆಗ್ತಾರೆ, ಸಂಧ್ಯನ್ಗೆ ಕನೆಕ್ಟ್ ಆಗಲ್ಲ.
ಸಂಧಿ ಕನೆಕ್ಟ್ ಆಗ
ಸೂರಿ ಬಿಟ್ಕೊಡಲ್ಲ.
ಅಲ್ಲ, ಆಮೇಲೆ ಆ ರಾನೆಸ್ ನೋಡ್ಬಿಟ್ರೆ ಯಾಕೆ ಭಯ ಪಟ್ಬಿಡ್ತಾರೆ ಏನೋ ಅಂತ.
ಇಲ್ಲ, ಪ್ರೀತಿಗಾಗಿ ಹೋರಾಟ, ಪ್ರೀತಿಗಾಗಿ ಎಲ್ಲ ನಡೆಯುತ್ತೆ ಸಿನಿಮಾದಲ್ಲಿ.
ಸರ್, ರಿಯಲ್ ಲೈಫಲ್ಲಿ ಯಾವ್ದಾರ ಲವ್ ಸ್ಟೋರೀಸು?
ಓ, ರಿಯಲ್ ಲೈಫಲ್ಲಿ ವೆರಿ ಡ್ರೈ.
ಹಾ,
ರಿಯಲ್ ಲೈಫಲ್ಲಿ ನನ್ನ ಲವ್ ಸ್ಟೋರಿ ಗಿವ್ ಸ್ಟೋರಿ ಅಂತ ಏನಿಲ್ಲ, ವೆರಿ ಡ್ರೈ.
ನೀವು ಅವ್ರು ಬರ್ತಿದ್ದಂಗೆ ನೋಡಿದ್ರಲ್ಲ, ನೀವು ತುಂಬಾ ಡೌನ್ ಟು ಅರ್ತ್ ಸೈಲೆಂಟ್ ಆಗಿ ಕುತ್ಕೊಂಡ್ಬಿಟ್ರೆ ಹೆಂಗೆ ಸರ್ ನೀವು?
ಆ ಹಂಗಿದ್ರು ಕೇಳಿಸ್ಕೊಳ್ಳಿ, ಹಂಗಿದ್ರು ಹಂಗಿಲ್ಲ, ಮಾತಾಡ್ತಾರೆ, ಮಾತಾಡೋದೇನಿಲ್ಲ ಅಂತಲ್ಲ, ಬಟ್ ಆ ಥರ ಫ್ಲರ್ಟಿವ್ಲಿ ಆ ಥರದ್ದೇನಿಲ್ಲ.
ಇದ್ರು ಇದ್ರು ಹಂಗಿಲ್ಲ.
ಜಸ್ಟ್ ಫ್ರೆಂಡ್ ಆಗಿ ತುಂಬಾ ಮಾತಾಡೋದು, ಅದ್ರ ಬಗ್ಗೆ, ಅವ್ರ ಸ್ಕೂಲ್ ಬಗ್ಗೆ ಮಾತಾಡ್ತಾರೆ, ಕಾಲೇಜ್ ಬಗ್ಗೆ, ಪಪ್ಪನ ಬಗ್ಗೆ ಆಗಿರ್ಬೋದು, ನನ್ನ ಬಗ್ಗೆ ಕೆತ್ಕೋದು, ಮಾತಾಡ್ತಾ ಇರ್ತೀವಿ ನಾವು ತುಂಬಾನೇ, ಆ ಥರ ಮಾತಾಡ್ತೀವಿ.
ಹ್ಮ್.
ಹಾ
ರಿಯಲ್ ಲೈಫಲ್ಲಿ ಲವ್ ಲೈಫ್ ವೆರಿ ಡ್ರೈ ಅಂತ ಹೇಳಿದ್ದು.
ಇಲ್ಲ
ಅದರಿಂದನೇ ಏನೋ ಗೊತ್ತಿಲ್ಲ, ದೇವರು ಹೋಗು ನಿನ್ ರಿಯಲ್ ಲೈಫಲ್ಲಿ ಏನೋ ಕಲರ್ಸ್ ಇಲ್ಲ, ಒಂದೊಂದು ಸಿನಿಮಾಗೆ ಒಂದೊಂದು ಹೀರೋಯಿನ್ ತಗೋ, ಅವ್ರ ಜೊತೆ ಸಿ ಎಲ್ಲ ಸಿಗುತ್ತಲ್ವ ನನಗೆ. ಇಲ್ಲಿ ನನಗೆ ಅದನ್ನು ಮಾಡಿ ಅಂತ ಡೈರೆಕ್ಟರ್ ಇದು ಮಾಡಿದಾಗ ಒಂದು ಹುಡುಗಿನ ಲವ್ ಮಾಡು, ಒಂದು ಹುಡುಗಿನ ಇದು ಮಾಡು, ಅದು ಒಂದೊಂದು ಸಿನಿಮಾಲಿ ಒಂದೊಂದು ಬೇರೆ ಬೇರೆ ಹುಡುಗಿ ಹೀರೋಯಿನ್ಸು
ಏನ್ ಮಾತಾಡ್ತಾ
ಈ ತರ ಅದೃಷ್ಟ ಅದೃಷ್ಟ
ಎಲ್ಲ ಇಷ್ಟಿಷ್ಟು
ಇದ್ದೀರಾ ನೀವು?
ಯಾರಿಗೆ ಬರುತ್ತೆ?
ಇಷ್ಟ ಎಲ್ಲ ಇಷ್ಟಿಷ್ಟು ಮುದ್ದಾಗಿರುವಂತ ಇಷ್ಟಿಷ್ಟು ಇದಾಗಿರುವಂಥ ಹೀರೋಯಿನ್ಸು, ಇಲ್ಲಿ ನೀನ್ ಪರ್ಫಾರ್ಮೆನ್ಸ್ ತೋರಿಸು ಅಂತ ದೇವರು ಈ ಕಡೆ ಪುಷ್ ಮಾಡಿದ್ದಾನೆ. ಸೊ ಇಲ್ಲಿ
ಸುಮ್ಮನೆ ಸರ್, ಒಂದೊಂದು ಸಿನಿಮಾ ಒಂದೊಂದು ಹೀರೋಯಿನ್ ಬಿಡಿ, ನಮಗೊಂಚೂರು ಹೊಟ್ಟೆ ಆಮೇಲೆ.
<laughs>
ನೈಸ್. ಎಸ್ ಸರ್, ಅಂಡ್ ಈ ಸಿನಿಮಾ ಬೆರಳೆಣಿಕೆಯಷ್ಟು ಸಿನಿಮಾ ಅಂತ ನಾನು ಅಂದೆ ಸಿಕ್ಸ್ಟೀನ್ ಇಯರ್ಸ್ ಅಲ್ಲಿ. ಈ ಸಿನಿಮಾ ಎಷ್ಟು ಸ್ಪೆಷಲ್ ಆಗುತ್ತೆ, ಎಷ್ಟು ಇಂಪಾರ್ಟೆನ್ಸ್, ಅಂಡ್ ನಿಮ್ಮ ಗ್ರಾಫು ಕೂಡ ಮೇಲ್ಗಡೆ ಹೋಗೋದಿದೆ, ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ?
ಸಿ ಹಂಗೆ ನೋಡೋಕೆ ಹೋದ್ರೆ ನಾನು ಮಾಡ್ತಿರೋಂಥ every cinema is very important to me. And ನನ್ನ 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 ಒಂದೊಂದೇ ಸ್ಟೆಪ್ ಮುಂದಕ್ಕೆ ದೂಡ್ತಾ ಇದೆ. ಅದು ಸಕ್ಸಸ್ ಇರಲಿ ಇಲ್ಲ ಅಂತಂದ್ರೂ ಅಟ್ಲೀಸ್ಟ್ ಮೆಚುರಿಟಿ ವೈಸ್ ಅಥವಾ ನನ್ನ ಕಲಿಕೆ ವೈಸ್ ಎಲ್ಲ ವೈಸ್ ನನಗೆ ಒಂದೊಂದೇ ಪರಿಚಯಗಳ ವೈಸ್ ಎಲ್ಲದರ ವೈಸ್ ನನಗೆ ಒಂದೊಂದೇ ಸ್ಟೆಪ್ನ ಒಂದೊಂದು ಪಿಕ್ಚರು ಹಾಕ್ಕೊಡ್ತಾ ಇದೆ.
ಹ್ಮ್
Soori Loves Sandhya it was an ತುಂಬ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ಯಾಕೆ ಅಂತ ಹೇಳಿದ್ರೆ Soori Loves Sandhya cinema before ನಾನು ಟ್ವೆಲ್ ಎ ಎಮ್ ಆಗಿರ್ಬೋದು ಅಥವಾ ಎಲ್ಲಿಗೆ ಪಯಣ ಆಗಿರ್ಬೋದು, ನಾವು ಸೆಷನ್ಸ್ ಮಾಡಿದ್ವಿ, ಬಿಫೋರ್ ರಿಹರ್ಸಲ್ಸ್ ಅಂತ ಮಾಡಿದ್ವಿ, ಇದು ಮಾಡಿದ್ವಿ.
ಹ್ಮ್
ಸೂರಿ ಲವ್ ಸಂಧ್ಯಾಗೆ ನಮ್ಮದು ಏನೂ ಆ ಥರ ಡೈರೆಕ್ಟರ್ ಇಲ್ಲ, ಇಲ್ಲ ಸರ್ ನೀವು ಸ್ಪಾಟಿಗೆ ಬನ್ನಿ, will go like that. And ಅದರಲ್ಲೂ only ಫಾ forty forty two days shoot ಮಾಡಿದ್ವಿ. ನಮಗೆ ಶೂಟಿಂಗ್ ಮುಗ್ದಿದ್ದೇ ಗೊತ್ತಿರಲಿಲ್ಲ.
ಹ್ಮ್
ಹ್ಮ್
ಎವ್ರಿ ಟೈಮ್ ನಾನು ಒಂದು ಏನಾರ ಒಂದು ಮಾಡಿದಾಗ ನನಗೆ ನನಗೇನಂದರೆ ಡೈರೆಕ್ಟರ್ ಎಲ್ಲ ಇದಕ್ಕೆ ಒಂದೊಂದೇ ಟೇಕ್ ಒಂದೊಂದೇ ಟೇಕು. ಮೇಡಮು ಎಷ್ಟು ಪ್ರೊಫೆಷನಲ್ ಅಂದರೆ ಆಲ್ಮೋಸ್ಟ್ ಒಂದು ಒಂದು ಸೀನಲ್ಲಿ ಎರಡು ಎರಡೂವರೆ ಪೇಜ್ ಡೈಲಾಗು ನಾನು ಸುಮ್ಮನೆ ಕೂತ್ಕೊಂಡು ಕೇಳ್ತಾ ಇರಬೇಕು ಅಷ್ಟೇ ಆ ಡೈಲಾಗ್ನ. ಒಂದೇ ಟೇಕು ಹೆಂಗೆ ಹೊಡೆದ್ರು ಅಂತ ಹೇಳಿದ್ರೆ ಅಷ್ಟು ಇದಾಗಿ ಹೊಡೆದ್ರು. ಅದನ್ನ ನೋಡಿ ನನಗೆ ಓ ಮೈ ಗಾಡ್, ಓ ಇವ್ರು ಹಿಂಗಿದ್ದಾರೆ, ಇದು ನೆಕ್ಸ್ಟ್ ಲೆವೆಲ್ಗೆ ನಾನು ಇರಬೇಕು. ಸಿ ಆ ಥರ ಜುಗುಲ್ ಬಂದು ಈ ಥರ ಇತ್ತು ನಾವು
ಎಸ್ ಎಸ್ ಎಸ್
ಹೌದೌದು.
ಇಬ್ರು ಆ ಇದು.
ಹ್ಮ್
ಸೊ ಡೈರೆಕ್ಟರು ಅಷ್ಟೇ, ಹಾ ರೆಡಿ ರೆಡಿ, ಹಾ ಟಕ ಟಕ ಟಕ, ಹಾ ರೆಡಿ.
ಇವ್ರೇನ್ ಕಡಿಮೆ ಇಲ್ಲ ಆಕ್ಚುಲಿ. ಫೈಟ್ ಸೀನಲ್ಲಿ ಒಂದಿನ ತುಂಬಾ ಫೈಟ್ ಸೀನ್ ನಡೀತಾ ಇದೆ, ಆ ಅಲ್ಲಿ ಒಬ್ರನ್ನ ಹಿಂಗ್ ಹೊಡೆದು ಈ ಸ್ಕಿನ್ ಇದೆಯಲ್ಲ ಇದು ಓಪನ್ ಆಗೋಯ್ತು ಫುಲ್ಲು, ಹಿಂಗ್ ಓಪನ್ ಆಗಿದೆ.
ಇವ್ರಿಗೆ ಓಕೆ
ಹಾ ಇದು ಓಪನ್ ಆಗಿದೆ. ಡೈರೆಕ್ಟರ್ ಸರ್ ಎಲ್ಲರೂ ಶಾಕ್, ನನಗಂತೂ ಫುಲ್ಲು ಭಯನೇ ಆಗ್ತಿದೆ, ಓಪನ್ ಆದ್ರೆ ನೆಕ್ಸ್ಟ್ ಸೀನ್ ಏನು ಆ ತರ. ಇವ್ರು ಹೋಗಿ ಅದನ್ನ ಸ್ಟಿಚ್ ಮಾಡಿಸ್ಕೊಂಬಂದು ಮತ್ತೆ ಅವಾಗ್ಲೇನೆ ಮಧ್ಯಾಹ್ನ ಊಟ ಆಗಿದ ತಕ್ಷಣ ಶಾರ್ಟಿಗೆ ಬಂದಿದ್ದು. ಅಂದ್ರೆ ಇದೆಲ್ಲ ಹೇಗಾಗ್ತಿತ್ತು ಅಂದ್ರೆ ಎಲ್ಲರೂ ಸಿನಿಮಾಗೆ ಅದ್ ಏನ್ ಬೇಕೋ ತಗೋತಾ ಇತ್ತು ಸಿನಿಮಾ ಆಕ್ಚುಲಿ.
ಆ
Blood and sweat.
hmm ಹೌದು.
ಕತೆ ಕತೆ ಆಗ್ಲಿ, ಆ ಟೀಮ್ ಆಗ್ಲಿ, ಇದು ಇದು
ಆ
ಸರಿ.
ತಗೋತಾ ಇತ್ತು. ಫಾರ್ಟಿ ಡೇಸ್ ನಾನು ಹೇಳಿದ್ನಲ್ಲ ಶೂಟ್ ಇದು ಮಾಡಿದ್ದು. ಒಂದಿಷ್ಟು ಸತಿ ಎಲ್ಲ ನಮ್ಮಿಬ್ಬರಿಗೆ ಡೌಟ್ ಆಗ್ತಾ ಇತ್ತು, ಎಲ್ಲದಕ್ಕೂ ಓಕೆ ಅಂತ ಇದಾರ ಸುಮ್ಮನೆ ಡೈರೆಕ್ಟ್ರು.
ಹ್ಮ್
ಹಾ, ನನ್ನ ನನಗೆ ಇಲ್ಲ ಇನ್ನೂ ಏನೋ ಮಾಡ್ಬೇಕಾಗಿತ್ತಾ, ಇನ್ನೂ ಏನೋ ಕೊಡ್ಬೇಕಾಗಿತ್ತಾ, ಎಲ್ಲ ಸುಮ್ಮನೆ ಓಕೆ ಅಂತಾರಲ್ಲ.
ಹಾ
ಒಂದ್ಸರಿ ಡೈರೆಕ್ಟಾಗಿ ಕೇಳ್ಬಿಟ್ಟೆ, ಸರ್ ನಾನು ಏನಾರ ಬೇರೆ ಏನಾರ ಬೇಕಾರೆ ನೀವು ಹೇಳಿ ಸರ್.
ಹ್ಮ್ ಹ್ಮ್ ಹ್ಮ್
ಇಲ್ಲ ಸರ್, ನನಗೆ ಅದು ಸೂರ್ಯ ಕ್ಯಾರೆಕ್ಟರ್ ಅಲ್ಲಿ ಕಾಣ್ತಿದೆ ಸರ್, ಸಿಗ್ತಾ ಇದೆ ಇದು ಇದು.
ಹ್ಮ್
ಸೊ ಅಷ್ಟು ಈಸಿಯಾಗಿ ಹೋಗ್ಬಿಡ್ತು ಶೂಟಿಂಗು.
ಅವ್ರು ಎಲ್ಲೂ ಫೋರ್ಸ್ ಮಾಡ್ತಾ ಇರ್ಲಿಲ್ಲ, ಹಿಂಗೇ ಬೇಕು ಅಂತಿಲ್ಲ. ಡೈರೆಕ್ಟರ್ ಸರ್ ಹೇಗಂದ್ರೆ ಅವರು ಮಾತಾಡಲ್ಲ, ತುಂಬಾ ಕೆಲಸ ಏನ್ ಬೇಕೋ ಅದನ್ನ ತಗೋತಾರೆ, ಏನು ಮಾತಾಡಲ್ಲ. ನಂಗೆ ಇಷ್ಟೇ ಬೇಕು ಮೇಡಮ್, ಸಾಕು ಇಷ್ಟೇ ಸಾಕು ಸರ್ ಇಷ್ಟೇ ನಮ್ಗೆ ಅಂದ್ರೆ ಅವ್ರಿಗೆ ಏನ್ ಬೇಕು ಸಿನಿಮಾಗೆ ಇಷ್ಟೇ, ಜಾಸ್ತಿ ಏನು ಶೂಟ್ ಮಾಡ್ತಾ ಇರಲಿಲ್ಲ, ಎಷ್ಟು ಬೇಕೋ ಅಷ್ಟೇ. ಕಾಶಿಗೆ ಹೋಗಿದ್ದೀವಿ ನಾವು, ನೈಟ್ ಎಲ್ಲ ನಿದ್ದೆ ಇರ್ತಿರ್ಲಿಲ್ಲ ನಮ್ಗೆ.
ಹ್ಮ್
ನೈಟ್ ಎರಡು ಗಂಟೆ ಆದ್ರೆ ಮತ್ತೆ ಬೆಳಗ್ಗೆ ಶೂಟ್ ಇರ್ತಿತ್ತು. ಕಾಶಿನಲ್ಲಿ ಮಾಡಿ ಶೂಟು. ಪ್ರಯಾಗ್ರಾಜ್ಗೆ ಹೋಗಿದ್ದೀವಿ ಆಕ್ಚುಲಿ ನಾವಲ್ಲಿ, ಅಂದ್ರೆ ಆ ಆ ಜಾಗದಲ್ಲಿ ಕಾಶಿನಲ್ಲೆಲ್ಲ ಶೂಟ್ ಮಾಡಿದೀವಿ. ಅದೆಲ್ಲ ತಗೊಂಡು ಅದೆಷ್ಟು ಫಾಸ್ಟ್ ಆಗಿ ಮಾಡಿದ್ರು, ಅದೇನ್ ಸಖತ್ತಾಗಿ ಮಾಡಿದ್ರು. ನಿಜವಾಗ್ಲೂ ತುಂಬಾ ಒಳ್ಳೆ ಟೀಮ್ ಸಿಕ್ಕಿದೆ.
ನೀವು ಇಷ್ಟೊಂದೆಲ್ಲ ಹೇಳ್ತಿದ್ದಾಗ, ಡೈಲಾಗ್ಸ್ಗಳ ಬಗ್ಗೆ ಹೇಳ್ತಿದ್ದಾಗ ಒಂದು ಚಿಕ್ಕ ಕನ್ವರ್ಸೇಷನ್ ಯಾಕೆ ಮಾಡ್ಬೋದು ಡೈಲಾಗಿಂದು?
ಆಕ್ಚುಲಿ ಸೂರಿ ಲವ್ ಸಂಧ್ಯಾದು ನನಗೆ ಡೈಲಾಗ್ ಅಂತ ನೀವು ಹಿಂಗೆ ಇವಾಗ ಕೇಳಿದ್ರಲ್ಲ, ಇವಾಗ ಯೋಚನೆ ಮಾಡ್ತಾ ಇದೀನಿ ಯಾವ್ದು ಡೈಲಾಗ್ ತರ ಹೇಳಿದೆ.
ಹಾ
ಯಾಕಂದ್ರೆ ಅಲ್ಲಿ ಯಾವ್ದು ನಾವು ಡೈಲಾಗ್ ನಾವು ಒಂಥರ ಕಲ್ತ್ ಬಿಟ್ಟು ಹೇಳ್ದಂಗೆ ಇಲ್ಲ. ಸೀನ್ ಓದಿದಾಗ ಓಕೆ ನಾವು ನ್ಯಾಚುರಲ್ ಆಗಿ ಇದು ಟಕ್ ಅಂತ ತಗೊಂಡು ಹೋಗುವಂತ ಇದು. ಆ ಡೈಲಾಗ್ಸ್ ಅಲ್ಲಿ ಹೋದ ಮೇಲೆ ನೆಕ್ಸ್ಟ್ ನೀವು ಕೇಳಿದ್ರೆ ಆ ಡೈಲಾಗ್ಸ್ ನಮ್ಗೆ ಜ್ಞಾಪಕ ಇರಲ್ಲ. ಯಾಕಂದ್ರೆ ಅಷ್ಟು ವೆರಿ ನ್ಯಾಚುರಲ್, ಅಷ್ಟು ವೆರಿ ನ್ಯಾಚುರಲ್ ಆಗಿ ಹೋಗುವಂತ ಡೈಲಾಗ್ಸ್ಗಳು.
ಮತ್ತೆ ಸರ್ ಅಲ್ಲೇ ಹೇಳ್ಕೊಟ್ಬಿಡೋರು ಡೈರೆಕ್ಟರ್ ಸರ್. ಹಾ
ಸುಮ್ಮನೆ ಇವಾಗ ನಾವು ಇನ್ನೇನ್ ನಿಮ್ ನಿಮ್ ಜೊತೆ ಹಿಂಗ್ ಮಾತಾಡ್ತಾ ಇದ್ದೀನಿ, ಇವ್ರ ಜೊತೆ ಹಿಂಗ್ ಮಾತಾಡ್ತಾ ಇದ್ದೀನಿ, ಇದೇ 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 ತರ ಇತ್ತು ಸಿನಿಮಾ ಪೂರ್ತಿ ಡೈಲಾಗ್ಸ್ಗಳು.
ಹ್ಮ್
ಸೊ ನೀವು ಪರ್ಟಿಕ್ಯುಲರ್ ಸೀನ್ ಅಂತ
ಟ್ರೈಲರ್ದು ಟ್ರೈಲರ್ದು ಇವಾಗ ಬಿಟ್ಟಿದ್ದೀನಿ ಸಂಧ್ಯಾ,
ಯಾವ್ದಾರ ನಾನು ಅದಕ್ಕೆ ಟ್ರೈಲರ್ ನೋಡ್ಬಿಟ್ಟು ಹೇಳಿದ್ದು ಒಂದು, ಅದು ಬಿಟ್ಟು ಯಾವ್ದಾರು ಹೇಳ್ಬೋದು ಅಂತ ಕೇಳಿದ್ದು.
ಅದನ್ನೇ ಹೇಳ್ತೀವಿ, ಇನ್ಯಾವುದೂ ಹೇಳಲ್ಲ. ಡೈರೆಕ್ಟರ್ ಸರ್ ಇಲ್ಲೇ ಇರ್ಬೇಕು ಮೋಸ್ಟ್ಲಿ.
ಟ್ರೈಲರ್
ಇಲ್ಲ, ಬಾಗ್ಲಾಕೊಂಡು ಹೋಗ್ಬಿಟ್ರು.
ಟ್ರೈಲರ್ ಯಾವುದು?
ಸಂಧ್ಯಾ ನೀನ್ ಕೂಲಿ ಮಾಡಿ ಆದ್ರೂ ನಿನ್ನಿಂದ ನಾನು ಅದೇನೋ ಇದೆಯಲ್ಲ
ಓಕೆ, ಇಲ್ಲ ನನ್ಗೆ ಯಾವ್ದು ಆಕ್ಚುಲಿ ಡೈಲಾಗ್, ಆ ಡೈಲಾಗ್ಗಳು ತಲೆಯಲ್ಲೇ ಇಲ್ಲ.
ಆ ಫೀಲಿಂಗ್ ಅವರ.
ಆ ಟೈಮಲ್ಲಿ ಅದಷ್ಟು ಇದಾಗಿ ಮಾಡಿ ಬಿಟ್ಬಿಟ್ಮೇಲೆ ಆ ಡೈಲಾಗ್ಗಳು ಅಷ್ಟು ಚೆನ್ನಾಗಿ ಬರ್ದಿದ್ರು, ನ್ಯಾಚುರಲ್ ಆಗಿ ಬರ್ದಿದ್ರು.
ಹ್ಮ್ ಹ್ಮ್
ಸೊ ಥಿಯೇಟರ್ ನೋಡೋಕೆ ಅದು ಇಂಟ್ರೆಸ್ಟಿಂಗ್ ಆಗಿರುತ್ತೆ.
ಹೌದು.
ಹೌದು ಹೌದು, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ.
S S S.